ನಕಲಿ ದಾಖಲೆ ಸೃಷ್ಟಿಸಿ ನನ್ನ ಜಮೀನು ಅಂತ ಹೇಳಿ 70 ವರ್ಷಗಳ ಕಾಲ ಅನುಭವ ಇದ್ದಂತಹ ರೈತರ ಮೇಲೆ ದರ್ಪವನ್ನ ತೋರಿದ್ದಾರೆ ಇಲ್ಲೊಬ್ಬ ವ್ಯಕ್ತಿ. ಸುಮಾರು 4-5 ಬಾರಿ ಸರ್ವೆ ಕಾರ್ಯ ಮಾಡಲು ಬಂದವರನ್ನ ಸರ್ವೆ ಮಾಡದಂತೆ ರೈತ ಅಶೋಕ್ ವಾಪಸ್ ಕಳಿಸಿದ್ದಾರೆ. ಕೊರಟಗೆರೆ ತಾಲೂಕು ನೇಗಲಾಲ ಗ್ರಾಮದ ರೈತ ಅಶೋಕ್ ಮೇಲೆ ಈ ರೀತಿಯಾದಂತಹ ಕೃತ್ಯ ನಡೀತಾ ಇದೆ. ನೇಗಾಲಾಲ ಗ್ರಾಮದ ಸರ್ವೆ ನಂಬರ್ 59/2Aನಲ್ಲಿ 2 ಎಕರೆ ಜಮೀನು ಬಿಡುವಂತೆ ರಾಜಣ್ಣ ಎಂಬುವರು ಕಿರುಕುಳ ನೀಡುತ್ತಿದ್ದಾರೆ ಅಂತ ರೈತ ಅಶೋಕ್ ಆರೋಪ ಮಾಡಿದ್ದಾರೆ. ಸರ್ವೆ ಮಾಡಲು ಬಂದಾಗ್ಲೆಲ್ಲ ಜೊತೆಯಲ್ಲಿ ಪೊಲೀಸ್ ಕರೆದುಕೊಂಡು ಬಂದು ಹೆದರಿಸ್ತಾರೆ ಅಂತಲೂ ಕೂಡ ರೈತ ಇದೀಗ ಆರೋಪವನ್ನ ಮಾಡಿದ್ದಾರೆ. 30 ವರ್ಷದ ಫಸಲಿಗೆ ಬಂದ ಅಡಿಕೆ ತೋಟ ನಮಗೆ ಬರುತ್ತೆ ಅಂತ ರಾಜಣ್ಣನ ಒತ್ತಾಯ ಮಾಡಿದ್ದಾರೆ. ಆದರೂ ಕೂಡ ರೈತ ಅಶೋಕ್ ಬಿಡ್ತಾ ಇಲ್ಲ. 30 ವರ್ಷಗಳಿಂದ ನಾನು ಅನುಭವದಲ್ಲಿ ಇದ್ದೇನೆ, ಯಾರು ಬಿಡುವಂತೆ ಹೇಳಲಿಲ್ಲ. ಈ ಜಮೀನು ಸುಮಾರು ಮೂವರು ಪಾರ್ಟಿ ಕೊಂಡು ಮಾರಾಟ ಮಾಡಿದ್ದಾರೆ. ಇದುವರೆಗೂ ತೋಟ ತಮಗೆ ಬರ್ತದೆ ಅಂತ ಯಾರೂ ಹೇಳಲಿಲ್ಲ. ಈಗ ತುಮಕೂರಿನ ಪುಡಿ ರಾಜಕಾರಣಿ ರಾಜಣ್ಣ ಈ ಜಮೀನು ನಾಲ್ಕನೇ ಮಾಲೀಕ, ಇವರು ಬಂದ ನಂತರ ನಮಗೆ ಕಿರುಕುಳ ನೀಡ್ತಿದ್ದಾರೆ. ರಾಜಣ್ಣ ಅವರ ಸ್ಪಷ್ಟನೆ: ನಾನು ಯಾವ ರಾಜಕೀಯ ಪಕ್ಷದಲ್ಲಿ ಇಲ್ಲ, ನಾನು ರೈತ ಕುಟುಂಬದವ. ನಾನು ಈ ಜಮೀನು ಕೊಂಡ ನಂತರ ಸರ್ವೆ ಮಾಡಿಸಲು ಬಂದಾಗ ನನ್ನ ಜಮೀನು ಎಲ್ಲಿವರೆಗೆ ಇದೆ ಅಂತ ತಿಳಿದಿದ್ದೇನೆ. ದಾಖಲೆ ಪ್ರಕಾರ ಈ ತೋಟ ನನಗೆ ಬರಬೇಕು, ಆದರೆ ಅಶೋಕ್ ನಮಗೆ ಬಿಡ್ತಾ ಇಲ್ಲ. ಪಹಣಿ ಖಾತೆ ಸಹ ನನ್ನ ಹೆಸರಿನಲ್ಲಿ ಇದೆ. ಕಾನೂನಿನ ರೀತಿ ನಮಗೆ ಬರುತ್ತೆ, ಆದರೆ ಅವರಿಗೆ ಅನ್ಯಾಯ ಮಾಡುವುದಿಲ್ಲ. ಅಡಿಕೆ ಗಿಡ ಬೆಳೆಸಿದ ಖರ್ಚು ವೆಚ್ಚ ನೀಡ್ತೇವೆ. ಇಲ್ಲಿ ಬಂದ್ರೆ ಸಾಕು, ಹೆಣ್ಣು ಮಕ್ಕಳು ಪೆಟ್ರೋಲ್ ಡೀಸೆಲ್ ಕೈಯಲ್ಲಿ ಹಿಡಿದು ಬಂದು ನಾನು ಇಲ್ಲೇ ಬೆಂಕಿ ಹಚ್ಚಿಕೊಳ್ಳುವುದಾಗಿ ಹೆದರಿಸ್ತಾರೆ ಅಂತ.
ಸರ್ವೆ ಮಾಡಿಸ್ಬಿಟ್ಟು ಅಳತೆ ಮಾಡಿಸಿ ಮುಳ್ತಂತಿ ಕಲ್ಲು ಹಾಕ್ಬಿಟ್ಟು ಖಾಲಿ ಮಾಡ್ಸೋಣ ಅಂತೇಳಿ. ಈಗ ನಾವು ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಅವ್ರನ್ನ ತಡೀತಾ ಇದ್ದೀವಿ. ಆದ್ರೂ ಪದೇ ಪದೇ ಇದೇ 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 ಥರ ಸುಮಾರು ಸರಿನೂ ಆಗಿದೆ ಸರ್. ನಾವು ಎಷ್ಟೇ 30 ವರ್ಷದಿಂದ ಕಷ್ಟಪಟ್ಟಿರೋ ತೋಟನ ನಾವು ಹೆಂಗೆ ಸಹ ಬಿಡೋದಕ್ಕಾಗುತ್ತೆ ನಮ್ಮ?
ಎಷ್ಟನೇ ಸರ್ವೆ ನಂಬರ್ ಬಿಡು ಅಂತ ಹೇಳ್ತಾ ಇರೋದು ಈಗ ಅವರು?
ಇದು 59ನೇ ಸರ್ವೆ ನಂಬರಲ್ಲಿ 2B.
ಏನು ಬರ್ತಾ?
ಪಾಣಿಲಿ ಈಗ ರಾಜಣ್ಣ ಅಂತ ಬರ್ತಾ ಇದೆ. ನಮಗೆ ಅದು ದಾಖಲೆಗಳಿಲ್ಲ. ನಾವು ಸುಮಾರು 70 ವರ್ಷದಿಂದ ಅನುಭವದಲ್ಲಿದ್ದೀವಿ. ನಮ್ಮ ದೊಡ್ಡಪ್ಪಂಗೆ ಅವರಿಗೆ ಒಂದ್ಸಲ ಸ್ಕೆಚ್ ಆಗಿದೆ. ಸ್ಕೆಚ್ ಕಾಪಿ ಏನು ಮಾಡಿದಾರೆ ಗೊತ್ತಿಲ್ಲ. ಸ್ಕೆಚ್ ಕಾಪಿ ಮಾತ್ರ ಸಿಕ್ಕಿದೆ. ಸೇಮ್ 1 ಎಕರೆ 25 ಕುಂಟೆ ಸ್ಕೆಚ್ ಆಗಿ, 1 ಎಕರೆ 22 ಕುಂಟೆ ಸ್ಕೆಚ್ ಆಗಿದೆ. ಅದು ಮೂವ್ ಮಾಡಿಲ್ಲ. ಅದೇನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನೂ ನಡೀತಾ ಇದೆ, ಕೋರ್ಟಲ್ಲಿ ಇನ್ನೂ ನಡೀತಾ ಇದೆ. ಅದು ಫೈನಲಿಗೆ ಬಂದಿಲ್ಲ.
ಸೊ ಇಲ್ಲಿ ಬಂದಿರ್ತಕ್ಕಂಥವ್ರು ಸರ್ವೆ ಮಾಡಕ್ಕೆ
ಗೌರ್ಮೆಂಟ್ ಸರ್ವೆ ಸರ್.
ಲಿಟಿಗೇಷನ್ ಇರೋದೇನು ಗೊತ್ತಿಲ್ಲ, ಇದಕ್ಕೂ ಕೋರ್ಟಲ್ಲಿ ಇರೋದೇನು ಗೊತ್ತಿಲ್ವಾ ಸೊ ಅವ್ರಿಗೆ?
ಅವ್ರಿಗೂ ಗೊತ್ತಿದೆ ಸರ್, ಆದ್ರೂ ಬರ್ತಾ ಇದ್ದಾರೆ. ಅದು ನಿನ್ನೆ ನೋಟಿಸ್ ಬಂದಿದೆ, ಇವತ್ತಾಗಲೇ ಸರ್ವಿಗೆ ಬಂದಿದ್ದಾರೆ ಸರ್.
ಎಷ್ಟು ದಿನ, ಎಷ್ಟು ಸತಿ ಬಂದವ್ರು ಸರ್?
ಒಂದು 8-9 ಸರಿ ಬಂದಿದೆ ಸರ್. ಫಸ್ಟು ಸಾಗುವಳಿ ಚೀಟಿದಾರ 18ನೇ ಇಸ್ವಿಲಿ ಒಬ್ರಿಗೆ ಕ್ರಯ ಮಾಡಿದ್ದಾರೆ. ಅವರು ಒಂದು ವರ್ಷ ಇಟ್ಕೊಂಡು ಅವ್ರು ಒಂದ್ಸಲ ಬಂದಾಗ ಅವ್ರದ್ದು ನಮಗೆ ಸೇರಲ್ಲ ಈ ಜಮೀನು, ಪಾಣಿ ಮೇಲೆ ಮಾಡ್ಕೊಂಡಿದ್ರು ಅವ್ರು. ನಮಗೆ ಸ್ಪಾಟಿಗೆ ಬಂದು ನೋಡಿದಾಗ.
ಎಷ್ಟು ಕೈ, ಐದು ಕೈ ಚೇಂಜ್ ಆದ್ವಲ್ಲ?
ಬರ್ತಾ ಇದ್ದಾರೆ ಸರ್. ಬಂದ ಒಂದೇ ಸಲ ಸರ್ವಿಗೆ ಬರ್ತಾ ಇದ್ದಾರೆ ಸರ್.
ಅಲ್ಲ ಅಲ್ಲ ಅಲ್ಲ, ಐದು ಸರ್. ಅದನ್ನ ಹೇಳ್ರಿ ಅಂತ ಹೇಳಿ.
ಇಂಥವರೆಗೂ ನಮಗೆ ಬರುತ್ತೆ ಬಿಟ್ಕೊಡು ಅಂತ ಬಂದಿಲ್ಲ ಸರ್. ಒಂದೇ ಸಲ ಸರ್ವೆ ಮಾಡ್ಕೊಂಡು ಸರ್ವೆ ಮುಖಾಂತರನೇ ಬರ್ತಾ ಇದ್ದಾರೆ ಸರ್.
ನೀವು ಹೇಳಿ.
ಪಾಳ್ಯದಿಂದ ನಾಗರಾಜು ಅಂತ. ಸುಮಾರು ನನಗೆ 72 ವರ್ಷ ವಯಸ್ಸು. ಅವತ್ತಿನಿಂದಲೂ ಇವತ್ತಿನವರೆಗೂ ಅವ್ರ ತಾತ ಮುತ್ತಾತನ ಕಾಲದಿಂದಲೂ ಅವರೇ ಈ ಜಮೀನಲ್ಲಿರೋದು.
ಯಾರು?
ಯಾರು?
ಅಶೋಕರ ತಂದೆ, ಅವರ ತಾತ. ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲಿ ಬಂದಿಲ್ಲ, ಗೈದಿಲ್ಲ, ಬೇರೆ ಏನೂ ಮಾಡಿಲ್ಲ. ಇವತ್ತು ಅವ್ರದೇ ಜಮೀನು ಬಿಟ್ಟರೆ ಬೇರೆ ಯಾರ್ದು ಅಲ್ಲ. ಇದು ಏನಾಗಿದೆ ಗೊತ್ತಾ? ನೇಮಿ ರಾಜಮ್ಮರ ಜಮೀನು ಕೆರೆ ಅಂಗಳದಲ್ಲಿದೆ. ಪೂರ್ವಕ್ಕೆ ಎಲ್ಲಪ್ಪ ಇದು? പേರು ನೇಮಿ ರಾಜಮ್ಮ.
ಅವರೇ.
ನೇಮಿ ರಾಜಮ್ಮ ಜಮೀನಿದು.
ಮೂಲ ಅವರೇನು?
ಮೂಲ ಅವ್ರು ತಾಂಡಿರೋದಲ್ಲಿ. ನೇಮಿ ರಾಜಮ್ಮರು ಎಲ್ಲಿ? ಕೆರೆ ಅಂಗಳದಿಂದ. ಅಲ್ಲಿ ಆ ಕಡೆ ಮರಿಯಣ್ಣನ ಜಮೀನು ಪೂರ್ವ ಪಶ್ಚಿಮಕ್ಕೆ. ಪೂರ್ವಕ್ಕೆ ಸರ್ಕಾರಿ ಕೆರೆ ಇದೆ. ಪಶ್ಚಿಮಕ್ಕೆ ಕೊಂಬೆರಾಮಯ್ಯನ ಜಮೀನಿದೆ. ಕೊಂಬೆರಾಮಯ್ಯನ ಜಮೀನು. ದಕ್ಷಿಣಕ್ಕೆ ಕೆರೆ ಅಂಗಳ. ಅವ್ರದ್ದಿರೋ ಜಮೀನು ನೇಮಿ ರಾಜಮ್ಮರ ಜಮೀನು ಅದು. ಆ ನೇಮಿ ರಾಜಮ್ಮರ ಜಮೀನು ಬಿಟ್ಟು ಇವರು ಎರಡನೇ ಕ್ರಯ ಮಾಡಿಸ್ಕೊಂಡು ಈ ಕಡೆ ಅಶೋಕ್ ನಲ್ ಕಡೆಗೆ ಬಂದಿದ್ದಾರೆ. ಅಶೋಕ್ ನಲದಲ್ಲಿ ಇರ್ತಕ್ಕಂಥದ್ದು ಬರೀ 23 ಕುಂಟೆ ಅನಾಮತ್ತು ಜಮೀನು, 23 ಕುಂಟೆ. ಅವನು ಅವತ್ತಿನಿಂದಲೂ ಇದರಲ್ಲೇ ವಾಸ ಮಾಡ್ಕೊಂಡು, ಇದರಲ್ಲೇ ಜಮೀನು ಮಾಡ್ಕೊಂಡು, ಅಡಿಕೆ ಗಿಡ ಬೆಳೆಸ್ಕೊಂಡು ಇದ್ದಾನೆ. ರಂಗಪ್ಪ ಅಂಬೋರು ತಕೊಂಡ ಮೇಲೆ ರಂಗಪ್ಪನಿಂದ ಇವ ಲಾಯರು, ಲಾಯರ್ ಹೆಸರೇನು?